om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ವಾಣಿ ಡೇಟು 5-10-2025ರ ಅವ್ಯಕ್ತ ಮುರಳಿ ಸತ್ಯ ಹೋಳಿ ಪರಮಾತ್ಮನ ಸಂಘದ ಅವಿನಾಶಿ ಬಣ್ಣ ಎಂಬ ಅತ್ಯಂತ ಸುಂದರ ವಿಷಯದ ಮೇಲೆ ಆಧಾರಿತವಾಗಿದೆ. ಇದು ಆತ್ಮೀಯ ಉತ್ಸಾಹಭರಿತ ಮತ್ತು ಪರಮಾತ್ಮನ ಸಂಘದ ಮಹತ್ವವನ್ನು ಹೋಳಿ ಹಬ್ಬದ ರಹಸ್ಯದ ಮೂಲಕ ವಿವರಿಸುತ್ತದೆ. ಮುರಳಿಯ ಸಾರಾಂಶ. ಶೀರ್ಷಿಕೆ: ಪರಮಾತ್ಮನ ಸಂಘದ ಬಣ್ಣ, ನಿಜವಾದ ಹೋಳಿ. ಮೂಲ ಸಾರ: ನಿಜವಾದ ಹೋಳಿ ಅಂದರೆ ಶರೀರಕ್ಕೆ ಬಣ್ಣ ಹಚ್ಚುವುದು ಅಲ್ಲ, ಪರಮಾತ್ಮನ ಸಂಘದ ಬಣ್ಣದಲ್ಲಿ ಆತ್ಮವನ್ನು ರಂಗುಗೊಳಿಸುವುದು. ಬಾಪ್ದಾದ ಹೇಳುತ್ತಾರೆ, ನೀವು ಕೇವಲ ಹಬ್ಬ ಆಚರಿಸುವವರು ಅಲ್ಲ. ಆಚರಣೆ ಮಾಡುವುದು ಅಂದರೆ ಆಗುವುದು, ನೀವು ಪವಿತ್ರರಾಗುವುದು, ದೈವಿ ಗುಣಗಳನ್ನು ಧರಿಸುವುದು. ಮುಖ್ಯ ಜ್ಞಾನ ರತ್ನಗಳು. ಹೋಳಿ ಅಂದರೆ ಹೋಲಿ ಅಂದರೆ ಪವಿತ್ರ ಆಗುವುದು. ಪರಮಾತ್ಮನ ಸಂಘದಿಂದ ಆತ್ಮ ಪವಿತ್ರತೆಯ ಬಣ್ಣದಲ್ಲಿ ರಂಗಾಗುತ್ತದೆ. ಪರಮಾತ್ಮನ ಸಂಘವೇ ಸತ್ಯ ಸತ್ಸಂಗ. ಪರಮಾತ್ಮ ಈಗ ಮಕ್ಕಳ ಹೃದಯದಲ್ಲಿ ನೆಲೆಸಿದ್ದಾರೆ. ತಂದೆಯು ಜ್ಞಾನದ ಗುಲಾಲು, ಗುಣಗಳ ಬಣ್ಣ, ಶಕ್ತಿಯ ಬಣ್ಣ ಹಚ್ಚಿದ್ದಾರೆ. ಈ ಬಣ್ಣದಿಂದಲೇ ಆತ್ಮ ದೇವತೆ ಆಗುತ್ತದೆ. ಪ್ರಪಂಚದವರು ಬಣ್ಣ ಹಚ್ಚುತ್ತಾರೆ, ನೀವು ಗುಣ ಹಚ್ಚಿಕೊಳ್ಳಿ. ಹಳೆಯ ಸಂಸ್ಕಾರಗಳು ರಾವಣನ ವಸ್ತು, ಅವು ಪರರ ವಸ್ತು. ಹಳೆಯ ಸಂಸ್ಕಾರಗಳನ್ನು ನನ್ನದು ಎಂದು ಹೇಳಬಾರದು. ಹೋಳಿಯಲ್ಲಿ ಆ ಹಳೆಯ ಸಂಸ್ಕಾರಗಳನ್ನು ಸುಡಿ. ಹೊಸ ಜೀವನದಲ್ಲಿ BK ಹೆಸರಿನ ಗುರುತಿನಂತೆ ನವೀನ ಸಂಸ್ಕಾರ ಧರಿಸಿ. ತಂದೆಯ ಸಂಸ್ಕಾರವೇ ನನ್ನ ಸಂಸ್ಕಾರವಾಗಲಿ. ಬಾಪ್ದಾದ ಮಕ್ಕಳನ್ನು ಸ್ವರಾಜ್ಯ ಅಧಿಕಾರಿ ರಾಜ ಮಕ್ಕಳಂತೆ ನೋಡುತ್ತಾರೆ. ಪ್ರತಿ ಬ್ರಾಹ್ಮಣ ಮಗುವಿಗೆ ಮನಸ್ಸಿನ ವಿಮಾನ ದೊರೆತಿದೆ. ಆ ವಿಮಾನದ ಪೆಟ್ರೋಲ್ ಧೈರ್ಯ ಮತ್ತು ಉತ್ಸಾಹ. ನನ್ನ ಬಾಬಾ ಎಂದರೆ ವಿಮಾನ ತಕ್ಷಣ ಸ್ಟಾರ್ಟ್ ಆಗುತ್ತದೆ. ಧೈರ್ಯ ಒಂದು ಹೆಜ್ಜೆ ಹಾಕಿದರೆ ತಂದೆ ಸಹಸ್ರ ಸಹಾಯ ಮಾಡುತ್ತಾರೆ. ಹೇಗೆ ಎಂದು ಯೋಚಿಸಬೇಡಿ, ಹಾಗೇ ಆಗಿದೆ ಎಂದು ದೃಢ ನಂಬಿಕೆ ಇಡಿ. ನಿಶ್ಚಯ ಬುದ್ಧಿ ಆತ್ಮ ಎಂದರೆ ನಿಶ್ಚಿತ ವಿಜಯಿ ಆತ್ಮ. ಕಲ್ಪ ಕಲ್ಪದಿಂದಲೂ ನಾವು ವಿಜಯಿಗಳು. ಯೋಜನೆ ಮಾತ್ರವಲ್ಲ, ಕಾರ್ಯರೂಪಕ್ಕೆ ತರುವ ದೃಢತೆ ಇರಲಿ. ಸದಾ ಉಲ್ಲಾಸ ಮತ್ತು ಉತ್ಸಾಹ ಇಮರ್ಜ್ ಆಗಿರಲಿ, ಮರ್ಜ್ ಆಗಬಾರದು. ಹೋಳಿ ಅಂದರೆ ಹಳೆಯದು ಮುಗಿದ ಹೊಸದಕ್ಕೆ ಹುಟ್ಟು ಕೊಡುವುದು. ಮನಸ್ಸಿನ ವ್ಯಾಯಾಮ ಮಾಡಿ. 5 ನಿಮಿಷ ನಿರಾಕಾರಿ ಆಕಾರಿ ಸ್ಥಿತಿ ಅಭ್ಯಾಸ. ವ್ಯರ್ಥ ಸಂಕಲ್ಪಗಳನ್ನೆಲ್ಲ ಮುಗಿಸಿ ಬ್ರಹ್ಮ ತಂದೆಯ ಕೊನೆಯ ಉಡುಗೊರೆ ನಿರಾಕಾರಿ ನಿರ್ವಿಕಾರಿ ನಿರಹಂಕಾರಿ ಸ್ವೀಕರಿಸಿ. ಮುರಳಿಯ ಸಾರಾಂಶ.
ಈ ಹೋಳಿಯಲ್ಲಿ ಬಾಪ್ದಾದ ಹೇಳುತ್ತಾರೆ, ನೀವು ಬಣ್ಣ ಹಚ್ಚಿಕೊಳ್ಳಲು ಬಂದಿಲ್ಲ, ಪರಮಾತ್ಮನ ಸಂಘದ ರಂಗದಲ್ಲಿ ಆತ್ಮವನ್ನು ರಂಗುಗೊಳಿಸಲು ಬಂದಿದ್ದೀರಿ. ಪರಮಾತ್ಮನ ಸಂಘವೇ ನಿಜವಾದ ಹೋಳಿ. ಅಲ್ಲಿ ಜ್ಞಾನದ ಗುಲಾಲು, ಗುಣಗಳ ಬಣ್ಣ ಮತ್ತು ಶಕ್ತಿಯ ಬಣ್ಣ ಆತ್ಮಕ್ಕೆ ಹಚ್ಚಿಕೊಳ್ಳಬೇಕು. ಹಳೆಯ ಸಂಸ್ಕಾರಗಳು ರಾವಣನ ವಸ್ತು, ಅವುಗಳನ್ನು ಹೋಳಿಯ ಅಗ್ನಿಯಲ್ಲಿ ಸುಡಬೇಕು. ನಾವು ಈಗ ಬ್ರಾಹ್ಮಣ ಜೀವನಕ್ಕೆ ಬಂದಿದ್ದೇವೆ. ಹಳೆಯ ನನ್ನ ಸಂಸ್ಕಾರ ಅಂತ ಹೇಳುವ ಹಕ್ಕಿಲ್ಲ. ಈಗ ತಂದೆಯ ಸಂಸ್ಕಾರವೇ ನನ್ನದು. ಇದರಿಂದ ಆತ್ಮ ನಿತ್ಯ ಪವಿತ್ರ, ಉತ್ಸಾಹಭರಿತ, ಶಕ್ತಿಶಾಲಿ ಆಗುತ್ತದೆ. ಮನಸ್ಸಿನ ವಿಮಾನ ಧೈರ್ಯ ಮತ್ತು ಉತ್ಸಾಹದ ಇಂಧನದಿಂದ ಹಾರಬೇಕು. ನನ್ನ ಬಾಬಾ ಎಂಬ ಒಂದು ಯೋಜನೆಯು ವಿಮಾನವನ್ನು ತಕ್ಷಣ ಪರಮಾತ್ಮನ ಲೋಕಕ್ಕೆ ಕರೆದೊಯ್ಯುತ್ತದೆ. ನಾವು ಬ್ರಹ್ಮ ತಂದೆಯಂತೆಯೇ ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿ ಜೀವನ ನಡೆಸಬೇಕು. ಈ ಹೋಳಿ ಆತ್ಮದ ಹಳೆಯ ರಾವಣ ಸಂಸ್ಕಾರಗಳ ಅಂತ್ಯ ಮತ್ತು ಪರಮಾತ್ಮನ ಬಣ್ಣದ ಆರಂಭ. ಮಾರಲ್ ಮೆಸೇಜ್: ಹೋಳಿ ಅಂದರೆ ಹಳೆಯದು ಸುಡುವುದು, ಹೊಸದಾಗಿ ದೈವಿ ಬಣ್ಣದಲ್ಲಿ ಬೆಳಗುವುದು.
ನಿಜವಾದ ಹೋಳಿ ಅಂದರೆ ಪರಮಾತ್ಮನ ಪ್ರೀತಿ ಮತ್ತು ಶಕ್ತಿಯ ಬಣ್ಣವನ್ನು ಆತ್ಮದೊಳಗೆ ಹಚ್ಚಿಕೊಳ್ಳುವುದು.
om shanti.